ಸರ್ ನಮಸ್ಕಾರ ಸರ್. ಇವತ್ತ ನಾ ಇಲ್ಲಿ ಸಿಂದಗಿ ತಾಲೂಕು ಬಳಗಾನೂರಿಗೆ ಬಂದೇನಿ ರೀ. ಈ ಬಳಗಾನೂರಾಗ ವಿಕ್ಟ್ರಿ ಕಂಪ್ನಿ ಪ್ರಾಡಕ್ಟ್ ಕೊಟ್ಟಿವ್ರಿ ನಾವು. ಯಾವುದಕ್ಕಂದ್ರೆ ಎರಡನೇ ಕುಳಿ ಕಬ್ಬಿಗೆ, ಎರಡನೇ ಕುಳಿ ಕಬ್ಬಿಗೆ ನಾವು ವಿಕ್ಟ್ರಿ ಕಂಪ್ನಿ ಪ್ರಾಡಕ್ಟನ್ನು ಕೊಟ್ಟಿವಿ. ಆ ಕಬ್ಬು ತೋರಿಸ್ತೇನೆ ರೀ ಈಗ, ಅದರ ರಿಸಲ್ಟು ತೋರಿಸ್ತೇನೆ ರೀ. ಆಮೇಲೆ ಹಾಕಿದಂಥ ರೈತರಿಗೂ ನಾನು ಪರಿಚಯ ಮಾಡಿಸ್ತೇನೆ ರೀ. ಇಲ್ಲಿ ರೈತ ಬಳಗಾನೂರು ರೈತರಿ ಶಬ್ಬೀರ್ ಸರ್ ಪಠಾಣ್ ಅಂತೇಳಿ. ನಮಸ್ಕಾರ ರೀ ಸರ್.
ಹ್ಞೂ.
Sir, Victory company product, Victory company product ಎಂದಿಂದ ಬಳಸ್ಯಾರ sir ಇವಾಗ ಇದಕ್ಕೆ?
ಇದಕ್ಕೆ ಸರ್ ಫರ್ವರಿ ರೀ.
ಹಾಂ, ಎಸ್, 2ನೇ ತಾರೀಕು ಫೆಬ್ರವರಿಯಿಂದ ಬಳಸ್ಯಾರಿ.
ಸರ್ 2ನೇ ತಾರೀಕು. ಫೆಬ್ರವರಿ.
ಎಸ್, ಈ ಫೆಬ್ರವರಿಯಿಂದ ಬಳಸಿದಾಗ ಇದಕ್ಕೆ ಏನೇನು ಮಾಡ್ರಿ ಸರ? ಎಷ್ಟು ಡ್ರಿಂಕ್ಸ್ ಮಾಡ್ಯಾರ ಇದಕ್ಕೆ?
ಎರಡು.
2 ಡ್ರಿಂಕ್ಸ್ ಮಾಡ್ಯಾರಿ.
ಹ್ಞೂ.
ಸ್ವಲ್ಪ ಜೋರ್ಲೆ ಮಾತಾಡ್ರಿ.
ಯಾವ್ಯಾವ್ದು ಮಾಡ್ರಿ ಸರ್? ಯಾವ್ಯಾವ್ದು ಮಾಡ್ಯಾರಿ ಸರ್?
ಸಾಯಿಲ್ ಕೇರ್ ಮಾಡೀವಿ ರೀ ಫಸ್ಟ್.
ಫಸ್ಟ್ ಸಾಯಿಲ್ ಕೇರ್ ಮಾಡ್ಯಾರಿ, ಸಾಯಿಲ್ ಬೂಸ್ಟರ್ ಹಾಕ್ಯಾರಿ.
ಎರಡನೇದು ಸಾಯಿಲ್ ಬೂಸ್ಟರ್ ಹಾಕೀವಿ ರೀ. ಬೂಸ್ಟರ್. ಹ್ಞೂ.
ಒಂದು ಎಕರೆಕ ಒಂದು ಎಷ್ಟು ಕೊಟ್ಟಾರಿ? ಎಷ್ಟು ಲೀಟ್ರ್ ಕೊಟ್ಟಿದ್ದಾರೆ ನಿಮಗೆ?
1 ಎಕರೆಗೆ 1 ಲೀಟ್ರ್.
ಒಂದು ಎಕರೆಕ 1 ಲೀಟ್ರ್.
ಲೀಟ್ರ್.
ಒಂದು ಎಕರೆಗೆ 1 ಲೀಟ್ರ್ ಅಂದ್ರೆ ಅದು ಎಷ್ಟು MRP ಎಷ್ಟು ಐತ್ರಿ ನೀವು ಅದಕ್ಕೆ? 1,000 ರೂಪಾಯಿ ಐತಿ.
ಹ್ಞೂ ರೀ.
ಹೌದ್ರಿ? 1,000 ರೂಪಾಯಿ ಇದ್ದದ್ದ ನೀವು ಇದಕ್ಕೆ 2,000 ರೂಪಾಯಿ ಖರ್ಚು ಮಾಡ್ಯಾರಿ.
2000 ರೂಪಾಯಿ.
2,000 ರೂಪಾಯಿ ಖರ್ಚು ಮಾಡ್ಯಾರಿ ಅಂದ್ರೆ 4 ತಿಂಗಳ 15 ದಿವ್ಸದ ಕಬ್ಬು ಐತಿ. ಈ ಕಬ್ಬು ಹೆಂಗೈತಿ ನೋಡ್ನು ಬರ್ರಿ ಸರ್. ಸರ್ ಈಗ ಕಬ್ಬು ನೋಡುನು ಬರ್ರಿ. ಇಷ್ಟೈತಿ ನೋಡಿ ಸರ್ ಇಲ್ಲಿ. ಸರ್ ಗಣಕಿ ಏನ ಸರಿ ಸರ್, ನೀವು ಬರ್ರಿ ಸರ್.
1, 2, 3, 4, 5, 6, 7, 8, 9 ಗಣಿಕೆ ಇದ್ರಿ.
9 ಗಣಿಕೆ ಆಗ್ಯದ್ರಿ. ಹೌದ್ರಿ?
ಫೆಬ್ರವರಿ ಕಡ್ದಿದ್ರಿ.
ಫೆಬ್ರವರಿ ಕಡ್ದದ್ರಿ.
ಹ್ಞೂ.
4.5 ತಿಂಗಳ ರನ್ನಿಂಗ್ ಶುರು ಆಗ್ಯದ್ರಿ.
ಹ್ಞೂ.
ಎಸ್, ಇದರ ಎಲಿ ನೋಡುನ್ರಿ ಸರ್. ಎಲಿ ಯಾವ ಈಗ ಎಲಿ ನೋಡುನ್ ಸರ್.
ಹಾಂ.
ಈಗ ಎಲಿ ನೋಡುನ್ರಿ. ನೋಡಿ ಸರ್, ಇಲ್ಲಿ ಜಸ್ಟ್ ಬಿಟ್ಟಂತ ಎಲಿ ಹೆಂಗೈತ್ ನೋಡ್ರಿ ಸರ್. ಇವತ್ತ ಎಲಿ ಮೊದ್ಲೇದ ಬೇರೆ ಕಬ್ಬಿಂದ ತೋರಿಸ್ತೇನ್ರಿ ನಾನು. ರಾಸಾಯನಿಕ ಬೇಯಿಸಿದ ಕಬ್ಬ ಎಷ್ಟೈತ್ರಿ? 4 ಬಟ್ ಐತ್ರಿ ಎಲಿ. 4 ಬಟ್ ಅದಾವ ನೋಡ್ರಿ ಇಲ್ಲಿ. 4 ಬಟ್ ಅಡಾಗಲೈತಿ. ಎಲಿ ಮೃದು ಐತಿ, ಫುಲ್ ಶೈನಿಂಗ್ ಅದಾರ ಸರ್. ಇಲ್ಲಿ ಶೈನಿಂಗ್ ಐತಿ. ಇನ್ನು ಇದಕ್ಕ ಭಾಳ ಅಂದ್ರ ರೀ ಇನ್ನ 3 ಸ್ಪ್ರೇ ಅದಾವ್ರಿ. 3 ಸ್ಪ್ರೇ ಅಂದ್ರ ಇನ್ನೂ 15 15 ದಿವ್ಸಕ್ಕೊಂದ್ಸಲ 3 ಸ್ಪ್ರೇ ಇವರು ಕೊಡ್ಬೇಕಾಗ್ಯದ. ಆಲ್ರೆಡಿ ಕೊಡ್ಬೇಕಾಗಿತ್ತು, ಅವರು ಏನೋ ಒಂದು ಕೆಲಸದ ಒತ್ತಡದಾಗ ಕೊಟ್ಟಿಲ್ಲ.
ಇನ್ನು ಕೊಟ್ಟ ನಂತರ ಇವತ್ತಿನ ಎಲಿನೂ ನೋಡ್ರಿ ಸರ, ಮತ್ತು ಹಿಡಿಯೋಕೆ ಬರ್ತೀನಿ ನಾನು, ಇನ್ನೊಂದು ತಿಂಗಳು ಬಿಟ್ಟು ಹಿಡಿಯೋಕೆ ಬರ್ತೀನಿ. 3 ಸ್ಪ್ರೇ ಆದ ನಂತರ ಅವಾಗೂ ನಾನು ಮತ್ತೆ ನಿಮಗೆ ಇದೇ ಕಬ್ಬನ್ನು ಇದೇ ಸರ್ ಇರ್ತಾರೆ, ಇವರೇ ಕಾಕಾರು ಇರ್ತಾರೆ, ನಾನು ಹಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸರ್, ಈಗ ಶಬ್ಬೀರ್ ಸರ್, ನಿಮಗೆ ಈ ವಿಕ್ಟ್ರಿ ಕಂಪ್ನಿ ಪ್ರಾಡಕ್ಟ್ ಬದ್ದಲ್ಲ ನಿಮಗೆ ಏನು ಅನಿಸ್ತದ್ರಿ ಈಗ?
ಈಗ ಚಲೋ ಆದ್ರಿ ಇದು.
ಚಲೋ ಐತ್ರಿ?
ಚಲೋ ಐತ್ರಿ. ಭೂಮಿ ಮೆತ್ತಗಾಗ್ತದ್ರಿ.
ಹಾಂ.
ಭೂಮಿ ಕೆಡೋದಿಲ್ಲ.
ಎಸ್.
ಕಬ್ಬನು ಭಾಳ ಚಲೋ ಆದ್ರಿ.
ಕಬ್ಬನು ಚಲೋ ಅದ.
ಮೊದಲು ಸರ್ಕಾರ ಖಾತಾ ಹಾಕಿದ್ದು, ಈಗ ಭಾಳ ಫರಕ್ ಅದ್ರಿ.
ಸರ್ಕಾರಿ ಗೊಬ್ಬರ ಹಾಕಿದ್ದು ಏನಾಗಿದ್ರೆ ಅದಕ್ಕೆ ಇದಕ್ಕೆ ಭಾಳ ಚೇಂಜಸ್ ಅದ.
ಹಾಂ, ಚೇಂಜಸ್.
ಎಸ್. ನೀವು ಊರಾಗ ಈಗ ದೊಡ್ಡ ದೊಡ್ಡ ರೈತರು ಅದಾರ್ರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ವಿಕ್ಟ್ರಿ ಕಂಪ್ನಿದು ಪ್ರಾಡಕ್ಟ್ ಹಾಕ್ರಿ.
ಹಾಂ.
ರೈತರು ನೀವು ಭೂಮಿ ಉಳಿಸ್ಕೋರಿ.
ಎಸ್.
ಮತ್ತು ಉತ್ಪನ್ನ ಹೆಚ್ಚು ತಗೋರಿ, ಮತ್ತು ಇದು ಖರ್ಚು ಕಡಿಮೆ, ಉತ್ಪನ್ನ ಜಾಸ್ತಿ ಆಯ್ತು.
ಖರ್ಚು ಕಡಿಮೆ, ಉತ್ಪನ್ನ ಜಾಸ್ತಿ ಮಾಡ್ಕೊರಿ ಅಂತ ನೀವು ಹೇಳಕ್ಕೆ ಇಷ್ಟಪಡ್ತೀರಿ. ನಾವು ನಿಮ್ಮದೇ ಕಬ್ಬು ತೋರಿಸಿ ಇದೇ ಬಳಗಾನೂರದಾಗ ದೊಡ್ಡ ದೊಡ್ಡ ರೈತರನ್ನ ಒಂದು 50 ಜನ ಕೂಡಿಸಿ ಒಂದು ಫಂಕ್ಷನ್ ಮಾಡ್ಬೇಕಂತ ಮಾಡಿದೀವಿ. ನಿಮ್ಮ ಅನಿಸಿಕೆ ಏನ್ರಿ ಇದು?
ಮಾಡ್ತೀವಿ ರೀ, ಫಂಕ್ಷನ್ ಮಾಡ್ಬೇಕನ್ನೋದು ಅಭಿಪ್ರಾಯ.
ಕೂಡಿಸ್ತೀರಿ ನೀವು ಎಂದು ಕೂಡಿಸ್ತೀರಿ ಕೂಡಿಸ್ತೀರಿ, ಅದರದ್ದೆಲ್ಲ ಜವಾಬ್ದಾರಿ ನಾವು ತಗೋತೀವಿ. ಒಂದು ಕಂಪನಿ ವತಿಯಿಂದ ಬಂದು ಇದೇ ನಿಮ್ಮ ಹೊಲದಾಗ function arrange. Okay sir, thank you, thank you so much
ನಮ್ಮದು ಗೊತ್ತಾದ್ರೆ ಸರ್ ಹೊಳಲ್ಲ.
sir. ಎಲ್ಲಿ ಹಾಕರಿ ಹೇಳ್ತೀನಿ.
ಮೂರು ಕಂಬ.
ಇಲ್ಲಿ ಜೋಕಳ ಆತ ಹೊಳಲ್ಲ.